11ನೆಯ ಪ್ರತಿಭಾ ಪುರಸ್ಕಾರ ಅವಾರ್ಡ್ಸ್ ಯಮಕನಮರಡಿ 2024ನೆಯ ಇವತ್ತು ಈ ಕಾರ್ಯಕ್ರಮ ಕೊನೆಯ ದಿನ ಜರುಗ್ತಾ ಇದೆ. ಮೊದಲನೇದಾಗಿ ಇವತ್ತ ವಿಶೇಷ ಏನಂದ್ರೆ, ನಾನು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ, ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ತಾವೆಲ್ಲರೂ ನಿಮ್ಮ ಮನೆ ಮಗಳಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಾ. ಇವತ್ತು ಈ ಸ್ಟೇಜ್ ಮೇಲೆ ಭಾಷಣ ಮಾಡಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದು ತಂದೆಯವ್ರ ಮತಕ್ಷೇತ್ರದಲ್ಲಿ. ಅದಕ್ಕೆಲ್ಲ ಕಾರಣ ಚಿಕ್ಕೋಡಿ ಮತಕ್ಷೇತ್ರದ ಮತದಾರರು ಹಾಗೂ ತಾವೆಲ್ಲರೂ ಯಮಕನಮರಡಿ ಮತಕ್ಷೇತ್ರದ ಮತದಾರರು. ತಂದೆಯವರು 20 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಗೋಕಾಕ್ದಲ್ಲಿ ನಡೆಸ್ಕೊಂತ ಬಂದಿದ್ದಾರೆ. ನಾವಿನ್ನೂ ಚಿಕ್ಕವರಿದ್ವಿ, ಇಷ್ಟೆಲ್ಲ ಯಾಕೆ ಇವರು ಖರ್ಚು ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಯಾಕೆ ಅವರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ನಮ್ಗೆ ಇನ್ನೂ ತಿಳಿಸ್ತಿರ್ತಿಲ್ಲ. ಬಟ್ ಆಮೇಲೆ ಆಮೇಲೆ ನಮ್ಗೆ ಗೊತ್ತಾಯ್ತು, ಗ್ರಾಮೀಣ ಮಕ್ಕಳಿಗೆ ಆ ವೇದಿಕೆ, ಆ ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಸೊ ಅದಕ್ಕಾಗಿ ಅವರು ಗೋಕಾಕ್, ಆಮೇಲೆ ಯಮಕನಮರಡಿ, ಹಾಗೇನೆ ಈಗ ಮುಂದಿನ ತಿಂಗಳಲ್ಲಿ ಚಿಕ್ಕೋಡಿಯಲ್ಲಿ ಅವರು ಸ್ಟಾರ್ಟ್ ಮಾಡ್ತೀನಂತ ಹೇಳಿದ್ದಾರೆ. ಸೊ ಬರೇ ಅಭ್ಯಾಸ ಅಂತ ಅಷ್ಟೇ ಅಲ್ಲ, ಮಕ್ಳಿಗೂ ಓವರ್ ಆಲ್ ಡೆವಲಪ್ಮೆಂಟು ಇರಬೇಕು. ಬಹಳಷ್ಟು ಖುಷಿ ಆಯ್ತು. ಇಲ್ಲೆಲ್ಲ ವಿದ್ಯಾರ್ಥಿಗಳು, ಶಾಲಾ ಮಕ್ಕಳು ತಮ್ಮ ತಮ್ಮ ಥೀಮ್ ತಗೊಂಡು ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಒಳ್ಳೆ ಕಾಸ್ಟ್ಯೂಮ್ ಇತ್ತು, ಒಳ್ಳೆ ಕೋರಿಯೋಗ್ರಫಿ, ಕೋಆರ್ಡಿನೇಷನ್ ಇತ್ತು. ಸೊ ಎಲ್ಲರೂ ಎಲ್ಲ ಮಕ್ಕಳಿಗೆ ಹಾಗೂ ಅವ್ರ ತಂಡದ ಶಾಲಾ ಟೀಚರ್ಸ್ಗೆ ಹಾಗೂ ಕೋರಿಯೋಗ್ರಾಫರ್ಸ್ಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೇನೆ ಯಾರು ವಿಜೇತರಾಗಿದ್ದಾರೆ, ಹಾಗೇನೆ ಯಾರು ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಪಾರ್ಟಿಸಿಪೇಟ್ ಮಾಡೋದು ಸ್ಟೇಜ್ ಮೇಲೆ ಬಂದು ತಮ್ಮ ಏನ್ ಸ್ಟೇಜ್ ಫಿಯರ್ ಇದೆ ಅದನ್ನ ತೆಗೆಯೋದ್ರಲ್ಲಿ ಬಹಳ ಅದು ಧೈರ್ಯ ಬೇಕು. ಹಾಗೆ ಇಲ್ಲಿ ಈ ಸ್ಟೇಜ್ ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ. ತಂದೆಯವರು ಯಾವತ್ತೂ ಎಲ್ಲರೂ ಸಮಾನವಾಗಿ ಎಲ್ರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈ ವೇದಿಕೆಯನ್ನ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಅವರು ಮನೆಯಲ್ಲಿ ಕೂಡ ನಮಗೂ ಹಾಗೆ ಕಲಿಸಿದ್ದಾರೆ, ಎಲ್ರಿಗೂ ಸಮಾನ ರೀತಿಯಿಂದ ನೋಡ್ಬೇಕು. ಹಾಗೇನೆ ನಮ್ಮ ತಾಯಿಯವರು ಕೂಡ, ಶ್ರೀಮತಿ ಶಕುಂತಲಾ ದೇವಿಯವರು ಕೂಡ ನಮ್ಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಇವತ್ತ ನಿಮ್ ಮುಂದೆ ಸ್ಟೇಜ್ ಮೇಲೆ ಹಾಗೇನೆ ಈ MP post ಅನ್ನ ನಾನು ಇಷ್ಟು ಒಳ್ಳೆ ರೀತಿಯಾಗಿ ನಿಭಾಯಿಸ್ಬೇಕಂದ್ರೆ ಇಬ್ರು ತಂದೆ ತಾಯಿಯವರು ಬಹಳ ಪ್ರೋತ್ಸಾಹ ಇದೆ. ಸೊ ಅವ್ರಿಗೂ ನಾನು ಧನ್ಯವಾದ ಹೇಳಿಕೆ ಬಯಸ್ತೇನೆ.
ಅದೇ ರೀತಿಯಲ್ಲಿ ಮುಂದಿನ ದಿನಮಾನಗಳಲ್ಲಿ ತಂದೆಯವರು ಯಾವಾಗಲೂ ನಿಮ್ಮ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ. ನಾವು ಕೂಡ ಈಗ MP ಚಿಕ್ಕೋಡಿಯಲ್ಲಿ ಆಗಿ ಅಲ್ಲಿನ ಯುವ ಜನರಿಗೆ ನಾವು ಇಂಥ ಪ್ಲಾಟ್ಫಾರ್ಮ್ ಅನ್ನ ಕೊಡ್ತೀವಿ, ಅವರು ಕೂಡ ತಮ್ಮ ಟ್ಯಾಲೆಂಟ್ ಅನ್ನ ಶೋಕೇಸ್ ಮಾಡಲಿಕ್ಕೆ. ಹಾಗೇನೆ ಅದ ಸಹೋದರ ರಾಹುಲ್ ಅವರು ಕೂಡ, ಅವ್ರಿಗೂ ಒಂದು ಹೊಸ ಜವಾಬ್ದಾರಿ ಕೂಡ ಬಂದಿದೆ. ಅವರು ಕೂಡ ನಿಮ್ಮ ಪರವಾಗಿ ಇಡೀ ಯಮಕನಮರಡಿ ಮತಕ್ಷೇತ್ರವನ್ನು ಅವರು ಈಗಾಗಲೇ ಆ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಸೊ ಅದಕ್ಕಾಗಿ ನಾವು ಮುಂದಿನ ನಿರ್ಮಾಣಗಳಲ್ಲಿ ತಮಗೆ ಇನ್ನಷ್ಟು ಸಾಧ್ಯವಾದಷ್ಟು ಈ ತರ ಕಾರ್ಯಕ್ರಮನ ತರ್ತೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 3,000ರಿಂದ 4,000 ಜನ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಹುಮಾನದ ಮೊತ್ತ ಟೋಟಲ್ ಆಗಿ 15 ಲಕ್ಷ. ಹಾಗೇನೆ ಈಗಾಗಲೇ 6 ಜನರಿಗೆ ನಾವು ಏನು ಸನ್ಮಾನ ಮಾಡಿದ್ದೀವಿ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇನ್ನೂ 4 ಜನ ವಿದ್ಯಾರ್ಥಿಗಳೇ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ತಮ್ಮ ಸಾಧನೆಯನ್ನ ಮಾಡಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ನಾವು ಯಾವಾಗಲೂ ನಿಮ್ಮ ಪರವಾಗಿ ಇರ್ತೀವಿ, ತಂದೆಯವರು ಕೂಡ ಯಾವಾಗಲೂ ಇರ್ತಾರೆ. ಇನ್ನೂ ಹೆಚ್ಚಿನ ಈ ರೀತಿಯ ಕಾರ್ಯಕ್ರಮ ನಾವು ಕೂಡ ಪ್ಲಾನ್ ಮಾಡ್ತೀವಿ. ಚಿಕ್ಕೋಡಿಯಲ್ಲಿ ಸಾಕಷ್ಟು ಅಲ್ಲಿ ಕೊರತೆ ಇದೆ ಯುವ ಜನರಿಗೆ. ಸೊ ಅದಕ್ಕಾಗಿ ನಾವು ಅದನ್ನ ಕಲ್ಪಿಸ್ಬೇಕಂತ ಒಂದು ಪ್ಲಾನ್ ಮಾಡಿ ತಂದೆಯವ್ರ ಮಾರ್ಗದರ್ಶನದಲ್ಲಿ ಅದನ್ನ ಖಂಡಿತವಾಗಿ ಮುಂದಿನ ವರ್ಷ ಮಾಡ್ಬೇಕಂತ ಆಸೆ ಇದೆ. ಹಾಗೇನೆ ಈ ಎಲ್ಲ ವಿಜೇತರಾಗಿ ವಿದ್ಯಾರ್ಥಿಗಳು ಯಮಕನಮರಡಿ ಆಗ್ಲಿ, ನಮ್ಮ ಬೆಳಗಾವಿ ಜಿಲ್ಲೆ ಆಗ್ಲಿ, ಹಾಗೇನೆ ಕರ್ನಾಟಕ ರಾಜ್ಯದ ಹೆಸರನ್ನು ತಾವೆಲ್ಲರೂ ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡು ಹೋಗ್ಬೇಕಂತ ನಂದು ಆಸೆ ಇದೆ. ಸೊ ಅದಕ್ಕಾಗಿ ತಾವೆಲ್ಲರೂ ಮಾಡ್ತೀರಾ, ತಾವೆಲ್ಲರೂ ಹೆಚ್ಚಿನ ಸಕ್ಸಸ್ ಆಗಿ ಬೆಳಿತೀರಾ ಅಂತ ನನ್ಗೆ ಆ ಭಾವನೆ ಇದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಯಾರು ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ತಾವೆಲ್ಲರೂ ತಮ್ಮ ಎಫರ್ಟ್ಸ್ ಅನ್ನು ಹಾಕಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಜಾರಕಿಹೊಳಿ ಮನೆತನದ ಮೇಲೆ ಇರಲಿ ಅಂತ ನಾನು ಕೇಳ್ತೇನೆ. ತಮ್ಮೆಲ್ಲರಿಗೂ ಭೇಟಿಯಾಗಿ ಮತ್ತೆ ಖುಷಿ ಆಯಿತು. So thank you again.